ಅನ್ಯಾಯವನ್ನು ನೋಡಿಕೊಂಡು ಸುಮ್ಮನಿರಲು ಶಿರಸಿಯ ಜನರು ಹೇಡಿಗಳಲ್ಲ: ಅನಂತಮೂರ್ತಿ ಹೆಗಡೆ. ಶಿರಸಿಯಲ್ಲಿ ನಿರ್ಮಾಣವಾಗುತ್ತಿರುವ 250 ಬೆಡ್ ಆಸ್ಪತ್ರೆಗೆ ಯಂತ್ರೋಪಕರಣದ ಬಗ್ಗೆ 35 ಕೋಟಿ ರೂಪಾಯಿ ಅನುದಾನ ನಿರಾಕರಿಸಿ ಕೇವಲ 5ರಿಂದ 6 ಕೋಟಿ ಅನುದಾನ ಮೀಸಲಿರಿಸಿರುವ ಸರ್ಕಾರದ ನಿರ್ಧಾರವನ್ನು ಖಂಡಿಸಿರುವ ಕದಂಬ ಕನ್ನಡ ಜಿಲ್ಲೆಯ ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು, ಇದು ನಿಜವಾದಲ್ಲಿ ಯಾವುದೇ ತರಹದ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆಂದು ಶಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಅನ್ಯಾಯವನ್ನು ನೋಡಿಕೊಂಡು ಸುಮ್ಮನಿರಲು ಶಿರಸಿಯ ಜನರು ಹೇಡಿಗಳಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಆ ವೇಳೆ ಕದಂಬ ಕನ್ನಡ ಇಲ್ಲೇ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಗಣಪತಿ ನಾಯ್ಕ ಇತರರು ಉಪಸ್ಥಿತರಿದ್ದರು.
ಅದು ಹೋಗಿಲ್ಲ ಅನ್ನುವಂಥ ಸುದ್ದಿಯು ಕೂಡ ಪತ್ರಿಕೆಯಿಂದ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಕೂಡ ಶಾಸಕರು ಸರಿಯಾದ ರೀತಿಯಲ್ಲಿ ಮಾಹಿತಿ ತೆಗೆದುಕೊಂಡು ಆರೋಗ್ಯ ಮಂತ್ರಿಯಾದ ಗುಂಡೂರಾವ್ ಅವರನ್ನ ತಕ್ಷಣ ಭೇಟಿ ಮಾಡಿ, ಮುಖ್ಯಮಂತ್ರಿಯವರನ್ನ ತಕ್ಷಣ ಭೇಟಿ ಮಾಡಿ ಗಮನ ಸೆಳೆದು ಮಾತನಾಡಬೇಕು. ನಾನು ಶಾಸಕರು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಾವೆಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೇವೆ. ತಾವು ಎಲ್ಲಿ ಕರೆದ್ರೂ ಕೂಡ ನಾವು ಬರ್ಲಿಕ್ಕೆ ಸಿದ್ಧರಿದ್ದೇವೆ. ಎಷ್ಟು ಜನ ಬರಬೇಕು, ನಾವು ಸಿದ್ಧರಿದ್ದೇವೆ. ಎಲ್ಲಿ ಕೂಡ ಸ್ಟ್ರೈಕ್ ಮಾಡಬೇಕು, ನಾವು ಸ್ಟ್ರೈಕ್ ಮಾಡ್ಲಿಕ್ಕೆ ಸಿದ್ಧ ಇದೆ. ತಮಗೋಸ್ಕರವಾಗಿ ನಮ್ಮ ಹಿಂದೆ ತಮ್ಮ ಹಿಂದೆ ನಾವು ಯಾವತ್ತೂ ಇರ್ತೇವೆ. ತಮಗಾಗಿ ನಾವು ಯಾವ ತ್ಯಾಗಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಒಟ್ಟಿನಲ್ಲಿ ನಮಗೆ ಸುಸಜ್ಜಿತವಾದಂತಹ ಆಸ್ಪತ್ರೆ ಬೇಕು, ಮತ್ತೆ ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ರಚನೆ ಆಗಬೇಕು, ನಮ್ಮ ಭಾಗ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ನಮ್ಮ ಆಶಯ. ಬನವಾಸಿ ತಾಲೂಕು, ಹಾಗೆಯೇ ನಾವು ಇನ್ನೊಂದು ಪ್ರಪೋಸಲ್ ಇದೆ ನಮ್ದು, ಬನವಾಸಿ ಪ್ರತ್ಯೇಕ ತಾಲೂಕು ಆಗಬೇಕು ಅನ್ನುವಂಥದ್ದು, ಅದು ಕೂಡ ನಾವು ಸರ್ಕಾರ ಗಮನ ಸೆಳೀತಾ ಇದ್ದೇವೆ, ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡಿದ್ದೇವೆ. ಅದರ ಮುಂದಿನ ಭಾಗವಾಗಿ ಈ 16ನೇ ತಾರೀಕಿನ ದಿವಸ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮಗೆ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಹೋಗುವಂಥದ್ದು ಅನಿವಾರ್ಯ ಆಗಿದೆ. ನಮ್ಮ ಶಕ್ತಿಯನ್ನು ತೋರಿಸಿದರೆ ಮಾತ್ರ ಜನಪ್ರತಿನಿಧಿಗಳು ಈ ವಿಷಯವನ್ನ ಅಲ್ಲಿ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡುತ್ತಾರೆ. ಮತ್ತೆ ನಮಗೆ ಪ್ರತ್ಯೇಕ ಜಿಲ್ಲೆಯ ಸ್ಥಾನಮಾನ ಮತ್ತು ಪ್ರತ್ಯೇಕವಾದಂತಹ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಸೌಲಭ್ಯ ಕೂಡ ಸಿಗತ್ತೆ. ದಯವಿಟ್ಟು ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಸೋಮವಾರ ದಿವಸ ಬೆಳಗ್ಗೆ 9 ಗಂಟೆಗೆ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಬಂದು ನಮಗೆ ಫೋನ್ ಮಾಡಿದ್ರೆ ನಮ್ಮ ಯಾವ ಹೋರಾಟದ ಸಂಖ್ಯೆ ಕೊಟ್ಟಿರ್ತಾರೆ, ಹೋರಾಟದ ಜಾಗದ ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆ ನಿಮ್ಗೆ ತಿಳಿಸ್ತೇವೆ ನಾವು. ಅಲ್ಲಿ ನಮ್ಮ ಒಟ್ಟಿಗೆ ಬಂದು ಕುಳಿತುಕೊಂಡು ಹೋರಾಟದ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರಲ್ಲಿ ಮನವಿಯನ್ನು ಮಾಡಿದ್ದೇವೆ.
ತಾವು ನಮ್ಮ ಪರವಾಗಿ, ನಮ್ಮ ಜಿಲ್ಲೆ ಪರವಾಗಿ ಧ್ವನಿಯನ್ನು ಎತ್ತಬೇಕು ವಿಧಾನಸಭೆಯಲ್ಲಿ ಅಂತ ಹೇಳಿದ್ದೇವೆ. ಅವರು ಭೇಟಿ ಮಾಡಿದ್ದೇವೆ. ಅವರು ಕೂಡ ಖಂಡಿತವಾಗಿ ನಾನು ಧ್ವನಿ ಎತ್ತೇನೆ ಅಂತ ಹೇಳಿ ವಿಧಾನಸಭೆ ಹೇಳಿದ್ದಾರೆ. ಆ ನಂತರದಲ್ಲಿ ನಾವು ದಿನಕರ್ ಶೆಟ್ಟಿ ಅವರನ್ನು ಕೂಡ ಸಂಪರ್ಕ ಮಾಡ್ತೇವೆ ಈಗ ಒಂದು ವಾರ ಟೈಮಲ್ಲಿ, ಮತ್ತು ಮಂಕಾಳ ವೈದ್ಯರನ್ನು ಕೂಡ ನಾವು ಸಂಪರ್ಕ ಮಾಡುವಂತ ಕೆಲಸ ಮಾಡ್ತೇವೆ. ಅವರಿಗೂ ಕೂಡ ಮನವಿ ಕೊಡುವ ಕೆಲಸವನ್ನು ಮಾಡ್ತೇವೆ. ಅವರನ್ನು ಕೂಡ ಕೇಳ್ಕೊಳ್ತೇವೆ, ನಮ್ಮ ಪರವಾಗಿ ಧ್ವನಿ ಎತ್ತಿ ಬೆಂಬಲ ಕೊಡಿ ಅಂತ ಹೇಳಿ. ಹಾಗೆ ನಾವು ಪ್ರತಿಯೊಬ್ಬ ಜನಪ್ರತಿನಿಧಿಯನ್ನು ಕೂಡ ಪ್ರತ್ಯೇಕ ಸಂಪರ್ಕ ಮಾಡಿ ಅವರ ಮೇಲೆ ಒತ್ತಡ ಹಾಕುವಂಥದ್ದು, ನಮ್ಮ ಗುರಿ ಸಾಧನೆ ಮಾಡುವಂತ ಕೆಲಸವನ್ನು ಮಾಡ್ಕೊಳ್ತೇವೆ. ಇದು ಒಂದು ವಿಧಾನ. ಆದ್ರೆ
ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆಯೋ ಅಂತಹ ಅರ್ಜಿಗಳನ್ನು 2 ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಲಾಗುವುದು. RAVINDRA NAIK. ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿಯು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆಯೋ ಅಂತಹ ಅರ್ಜಿಗಳನ್ನು 2 ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಲಾಗುವುದೆಂದು ಆದೇಶ ನೀಡಿರುವುದಾಗಿ ಅರಣ್ಯ ಅತಿಕ್ರಮಣದಾರರ ನಾಯಕ RAVINDRA NAIK ಅವರು ತಿಳಿಸಿದ್ದಾರೆ.
ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿಯು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆ ಅಂತ ಅರ್ಜಿಗಳನ್ನು ಮುಂದಿನ 2 ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಬೇಕೆಂಬ ಒಂದು ನಿರ್ದೇಶನವನ್ನ, ಆದೇಶವನ್ನ ಬಿಡುಗಡೆ ಮಾಡಿದೆ. ಬುಡಕಟ್ಟು ಮಂತ್ರಾಲಯದ ಕರ್ನಾಟಕದ ಕಾರ್ಯದರ್ಶಿಯಾಗಿರುವಂತಹ ರಂದೀಪ್ ಅವರು ಆದೇಶವನ್ನು ಬಿಡುಗಡೆ ಮಾಡಿ ಇವತ್ತು ಈ ಆದೇಶವನ್ನು ಜಾರಿಗೆ ತಂದಿದ್ದಾರೆ. ನವೆಂಬರ್ 28ರಂದು ಕರ್ನಾಟಕದ ರಾಜ್ಯ ಅರಣ್ಯ ಭೂಮಿ ಹಕ್ಕು ಪರಿಶೀಲನಾ ಸಮಿತಿಯು ಸಭೆಯನ್ನು ಜರುಗಿಸಿ 2019 ಫೆಬ್ರವರಿ 2ರಂದು ಸರ್ವೋಚ್ಚ ನ್ಯಾಯಾಲಯ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಲಿಕ್ಕೆ ಏನು ನಿರ್ದೇಶನವನ್ನು ಆದೇಶ ಮಾಡಿತ್ತೋ ಅವುಗಳನ್ನ ಒಳಗೊಂಡು ಹೊಸದಾಗಿ ಅಥವಾ ಪರಿಶೀಲನೆ ಮಾಡುವಂತಹ ಅರ್ಜಿಗಳನ್ನು ಮುಂದಿನ 2 ತಿಂಗಳಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಆದೇಶದ ಅನ್ವಯ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಎಲ್ಲ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು ಅಂತ ಹೇಳಿ ಪ್ರಸ್ತಾಪಿಸಲಾಗಿದೆ. ಈ ಸಮಿತಿಗಳನ್ನು ಜರುಗಿಸಲು ಕಾಲಮಾನದಂಡದಡಿಯಲ್ಲಿ ವಿಲೆ ಮಾಡಬೇಕಂತ ಹೇಳಿ ವಿವಿಧ 3 ಅರಣ್ಯ ಸಮಿತಿಗಳಿಗೂ ಸಹಿತ ಸಭೆಯನ್ನು ಕರೆಯುವ ಅವಧಿಯನ್ನು ಸಹಿತ ನಿರ್ಧಾರವನ್ನು ಮಾಡಿದ್ದಾರೆ. ಪ್ರತಿ ಗ್ರಾಮ ಅರಣ್ಯ ಸಮಿತಿಯು ವಾರಕ್ಕೊಮ್ಮೆ ಸಭೆಯನ್ನು ಜರುಗಿಸಬೇಕು.
ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಯು ಪ್ರತಿ 15 ದಿನಕ್ಕೊಮ್ಮೆ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಸಭೆಯನ್ನು ಜರುಗಿಸಬೇಕು. ಅದೇ ರೀತಿ ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ಸಹಿತ ತಿಂಗಳಿಗೆ ಒಮ್ಮೆ ಸಭೆಯನ್ನು ಜರುಗಿಸಿ ಅರ್ಜಿಗಳನ್ನು ಪರಿಶೀಲನೆ ಮಾಡಬೇಕಂತ ಹೇಳಿ ಈ ಆದೇಶದಲ್ಲಿ ನಿರ್ದೇಶನವಾಗಿದೆ. ಈ ಆದೇಶದ ನಿರ್ದೇಶನವು ಇಡೀ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗುವುದರಿಂದ ಮುಂದಿನ 2 ತಿಂಗಳಲ್ಲಿ ಈ ಆದೇಶಗಳು ಜಾರಿಯಲ್ಲಿ ಕ್ರಮವನ್ನು ಜರುಗಿಸುತ್ತದೆ ಎನ್ನುವುದು ಈ ಆದೇಶದ ಮೂಲಭೂತ ಅಂಶಗಳಾಗಿದೆ.
ದೆಹಲಿಯ ಪಂಚಶೀಲ ಆಶ್ರಮದಲ್ಲಿ ನೆರವೇರಿದ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯ 40ನೇ ರಾಷ್ಟ್ರೀಯ ಸಮ್ಮೇಳನ. ದೆಹಲಿಯ ಪಂಚಶೀಲ ಆಶ್ರಮದಲ್ಲಿ ನೆರವೇರಿದ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯ 40ನೇ ರಾಷ್ಟ್ರೀಯ ಸಮ್ಮೇಳನದಲ್ಲಿ SIRSI ಮೂಲದ ಹಾಗೂ KARAVARA ಕೈಗಾ ಅಣುಶಕ್ತಿ ಕೇಂದ್ರ ನಿವೃತ್ತ ಜನ ಸಂಪರ್ಕ ಅಧಿಕಾರಿ ಸುಭಾಷ್ ಹನುಮಂತ ಕಾನಡೆಯವರಿಗೆ ಗೌರವ ಪ್ರೊಫೆಸರ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಕಾಡೆಮಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಸುಮನಾಕ್ಷರ್ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಅತಿಥಿಗಳಾದ ಡಾಕ್ಟರ್ ಕಾಳಿಚರಣ ಸ್ನೇಹಿ, ಸರೋಜಾ ಸಬ್ ಬೆಚನೈ, ಹರಿಯಾಣದ ಸುರೇಂದ್ರ ಸೇವಾಲಾಲ್, ದಕ್ಷಿಣ ರಾಜ್ಯಗಳ ಕಾರ್ಯದರ್ಶಿ ಚಲುವರಾಜು ಇತರರು ಉಪಸ್ಥಿತರಿದ್ದರು. ಪರಿಶಿಷ್ಟ ಸಮುದಾಯದ ಮುಖಂಡರಾಗಿರುವ ಸುಭಾಷ್ ಕಾನಡೆಯವರು ಸುಳ್ಳು ಜಾತಿ ಪ್ರಮಾಣ ಪತ್ರದ ವಿರುದ್ಧ ನಡೆಯುತ್ತಿರುವ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡುತ್ತಿರುವುದು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ANKOLA ಪೊಲೀಸರ ಕಾರ್ಯಾಚರಣೆಗೆ ಕದ್ದ ಮಾಲು ಸಮೇತ ಸಿಕ್ಕಿಬಿದ್ದ ಕಳ್ಳತನದ 6 ಆರೋಪಿಗಳು. ANKOLA ಪೊಲೀಸರ ಕಾರ್ಯಾಚರಣೆಗೆ ಕದ್ದ ಮಾಲು ಸಮೇತ ಸಿಕ್ಕಿಬಿದ್ದ ಕಳ್ಳತನದ 6 ಆರೋಪಿಗಳು. ANKOLA ತಾಲೂಕಿನ ಹೀಲೂರಿನಲ್ಲಾದ ಕಳ್ಳತನದ ಘಟನೆ ಇದಾಗಿದೆ. ಆರೋಪಿಗಳಾದ ಕೆಪಿಸಿಸಿ ನೌಕರ ಶ್ರೀನಿವಾಸ್ ಗುರುಸ್ವಾಮಿ, ಧಾರವಾಡದ ಅಶೋಕ್ ಹನುಮಂತಪ್ಪ ಬಂಡಿವಡ್ಡ, ಕನ್ರಾದ್ ಮೌಲಾಲಿ ಮೊಹಮ್ಮದ್ ಅಹದ್ ಸೈಯದ್, ಬೆಂಗಳೂರು ಹಾಲಿ ರಾಜೀವ್ ನಗರ ಕನ್ರಾದ್ ಮುಬಾರಕ್ ಇಬ್ರಾಹಿಂ ಶೇಖ್, ಬೆಂಗಳೂರಿನ ತಿಗಿರಪಾಳ್ಯ ಗಣೇಶ್ ಟೆಂಪಲ್ ಹತ್ತಿರದ ಎಎಸ್ ಶೇಖ್ ಶರೀಫ್, ಮೈಸೂರಿನ ಪೋರ್ಕಾಕ್ ಮೆಹಬೂಬ್ ಖಾನ್ ಇವರನ್ನು ಬಂಧಿಸಲಾಗಿದೆ. ಆರೋಪಿತರಿಂದ 2 ಕಾರು, ಸ್ಕೂಟರ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆರೋಪಿತರಿಂದ 16 ಹಿತ್ತಾಳೆಯ ದೇವರು ಮೂರ್ತಿಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ರಾಜು ತಿಮ್ಮಪ್ಪ ನಾಯ್ಕ್ ಮೇಲೆ ದೌರ್ಜನ್ಯ ಎಸಗಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಆಗ್ರಹ. HONAVARA ತಾಲೂಕಿನ ಚಿಕ್ಕನಕೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಚಗಾರ ರಾಜು ತಿಮ್ಮಪ್ಪ ನಾಯ್ಕ್ ಮೇಲೆ ದೌರ್ಜನ್ಯ ಎಸಗಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ SIDAPURA ತಾಲೂಕು ಅತಿಕ್ರಮಣದಾರರಿಂದ ತಾಲೂಕು ಆಡಳಿತ ಸೌಧ ಎದುರು ಧರಣಿ ನಡೆಸಿದರು.
ತೆರವುಗೊಳಿಸಬಾರದು, ಇತ್ಯರ್ಥ ಆಗೋವರೆಗೂ ಸುಮ್ಮನಿರಬೇಕು ಅಂತ ಹೇಳಿದ್ರು ಕೂಡ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕಾರಿಗಳ ದೌರ್ಜನ್ಯದಿಂದ ಆತನನ್ನ ಬೀದಿ ತಂದಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆ 40 ಜನ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ FIR ಹಾಕಿ ಅವರನ್ನು ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಅದರಂತೆ ನಮ್ಮ ಅರಣ್ಯ ಭೂಮಿಯ ಎಲ್ಲ ಹೋರಾಟಗಾರರು ನಮ್ಮ ಮಹಾಬಲೇಶ್ವರ ನಾಯ್ಕರವರ ತಾಲೂಕಾ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಕೊಡಬೇಕಾಗಿತ್ತು. ಆದರೆ ದಿವಂಗತ ನಮ್ಮ ರಾಜ್ಯದ ಅಭಿವೃದ್ಧಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ನಿಧನದ ಆಗಿರೋದ್ರಿಂದ 3 ದಿನ ಶೋಕಾಚರಣೆ ಇದೆ ಮತ್ತು ರಜೆ ಇದೆ. ಹಾಗಾಗಿ ಮಾಧ್ಯಮದ ಮುಖಾಂತರ ನಿಮ್ಮ ಗಮನಕ್ಕೆ ತಂದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನೇರವಾಗಿ ಕಳಿಸುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದೇವೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಅನೇಕ.